ಜೀ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿ ಪುಟ್ಟಕ್ಕನ ಮಕ್ಕಳು. ಇದರಲ್ಲಿ ಪುಟ್ಟಕ್ಕನ ಎರಡನೇ ಮಗಳು ಸ್ನೇಹ ಆಗಿ ಕಂಟಿಯ ಪ್ರೀತಿಯ ಮಿಸ್ ಆಗಿ ವೀಕ್ಷಕರ ಪ್ರೀತಿಯ ಡಿ ಸಿ ಸ್ನೇಹ ಆಗಿ ಮನೆ ಮಾತಾದವರು ಸಂಜನಾ ಬುರ್ಲಿ. ಆದರೆ ಅವರು ಇದ್ದಕ್ಕಿದ್ದಂತೆ ಅರ್ಧದಲ್ಲೇ ಸೀರಿಯಲ್ ಬಿಟ್ಟಿದ್ರು. ಉನ್ನತ ವ್ಯಾಸಂಗದ ಸಲುವಾಗಿ ಸೀರಿಯಲ್ ಬಿಡೋದಾಗಿ ಹೇಳಿದ್ರಿಂದ ಸ್ನೇಹ ಪಾತ್ರವನ್ನೇ ಕೊನೆ ಮಾಡಲಾಗಿತ್ತು. ಆದರೆ ಸ್ನೇಹ ಅಭಿಮಾನಿಗಳೆಲ್ಲ ಮೇಡಮ್ ಇನ್ನು ಯಾವಾಗ ನಿಮ್ಮನ್ನ ತೆರೆ ಮೇಲೆ ನೋಡೋದು ಅಂತ ಕಾಯ್ತಾ ಇದ್ದರು. ಇದೀಗ ಅಭಿಮಾನಿಗಳ ಆಸೆ ಈಡೇರಿದೆ. ಕಲರ್ಸ್ ಕನ್ನಡದಲ್ಲಿ ಶೀಘ್ರದಲ್ಲೇ ಆರಂಭವಾಗಲಿರುವ ಗಂಧದ ಗುಡಿ ಧಾರಾವಾಹಿಗೆ ನಾಯಕಿಯಾಗಿ ಸಂಜನಾ ಬುರ್ಲಿ ಆಯ್ಕೆಯಾಗಿದ್ದಾರೆ ಅನ್ನುವ ಸುದ್ದಿ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅಧಿಕೃತವಾಗಿ ಮಾಹಿತಿ ಬಾರದೇ ಇದ್ದರೂ ಸಂಜನಾ ನಾಯಕಿಯಾಗಿರೋದು ಕನ್ಫರ್ಮ್ ಎನ್ನುತ್ತಿದೆ ಮೂಲಗಳು. ಕೆಲವು ದಿನಗಳ ಹಿಂದಷ್ಟೇ ಕಲರ್ಸ್ ಕನ್ನಡದಲ್ಲಿ ಗಂಧದ ಗುಡಿ ಸೀರಿಯಲ್ ಪ್ರೋಮೋ ಬಿಡುಗಡೆಯಾಗಿತ್ತು. ನಾಲ್ಕು ಜನ ಗಂಡು ಮಕ್ಕಳಿರುವ ಮನೆಯದು, ಅಲ್ಲಿ ಹೆಣ್ಣು ದಿಕ್ಕೇ ಇಲ್ಲ. ಅಣ್ಣ ತಮ್ಮಂದಿರ ಜಗಳ ಬೇರೆ. ಅಂಥ ಮನೆಗೆ ಆದಷ್ಟು ಬೇಗನೆ ಒಂದು ಹೆಣ್ಣು ಬರಲಿ ಅನ್ನೋದು ಎಲ್ಲರ ಹಾರೈಕೆಯಾಗಿರುತ್ತೆ. ಇದೀಗ ಹೆಂಗಸರೇ ಇಲ್ಲದ ಮನೆಯನ್ನ ಬೆಳಗೋಕೆ ಗಂಧದ ಗುಡಿಗೆ ಸಂಜನಾ ಬುರ್ಲಿ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಈ ಧಾರಾವಾಹಿಯಲ್ಲಿ ಶಿಶಿರ್ ಶಾಸ್ತ್ರಿ ನಾಯಕನಾಗಿ ಅಭಿನಯಿಸುತ್ತಿದ್ದಾರೆ. ಇವರಿಗೆ ನಾಯಕಿಯಾಗ್ತಾರಾ ಸಂಜನಾ ಅಂತ ಕಾದು ನೋಡಬೇಕು. ಸಂಜನಾ ನಟನೆಗೆ ಎಂಟ್ರಿ ಕೊಟ್ಟದ್ದು ಲಗ್ನ ಪತ್ರಿಕೆ ಸೀರಿಯಲ್ ಮೂಲಕ. ಆದರೆ ಆ ಸೀರಿಯಲ್ ಜನರಿಗೆ ತಲುಪುವಲ್ಲಿ ವಿಫಲವಾದ್ದರಿಂದ ಅರ್ಧದಲ್ಲಿಯೇ ಸೀರಿಯಲ್ ಸ್ಥಗಿತಗೊಳಿಸಬೇಕಾಗಿತ್ತು. ಅದಾದ ಬಳಿಕ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅವಕಾಶ ಸಿಕ್ಕಿ ಜೊತೆಗೆ ಜನಪ್ರಿಯತೆ ಕೂಡ ಸಿಕ್ಕಿತು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಿಂದ ಹೊರಬಂದ ಮೇಲೆ ನಟನೆಯಿಂದ ದೂರ ಉಳಿದಿದ್ದರು. ಟ್ರಾವೆಲ್ ಮಾಡುತ್ತಾ ಅಡ್ವೆಂಚರಸ್ ಗೇಮ್ಗಳನ್ನು ಆಡುತ್ತಾ ಎಂಜಾಯ್ ಮಾಡ್ತಾ ಸಮಯ ಕಳೆಯುತ್ತಿದ್ದರು. ಇದೀಗ ಹೊಸ ಲುಕ್ನಲ್ಲಿ ಕಾಣಿಸಿಕೊಳ್ಳೋದಕ್ಕೆ ರೆಡಿಯಾಗ್ತಾ ಇದ್ದಾರೆ ಸಂಜನಾ ಬುರ್ಲಿ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.